ಏನು ರೈಲ್ವೆ ಮಿನಿಸ್ಟರ್ ಇದಾರಲ್ಲ, ಅವ್ರ ಮನೆ ಮುಂದೆ ಬಂದು ಮಾಡಕ್ ಹೇಳಿ ಸ್ಟ್ರೈಕ್. ಕಳೆದ ಒಂದು ವರ್ಷದಲ್ಲಿ 200 ಆಕ್ಸಿಡೆಂಟ್ಗಳಾಗಿದ್ದಾವೆ, ಸಾವಿರಾರು ಜನ ಜೀವ ಕಳ್ಕೊಂಡಾರೆ. ನೀವು ಯಾಕೆ 28 ಜನ ಈ ದೇಶದಲ್ಲಿ ಪತ್ರಕರ್ತರ ಮರ್ಡರ್ ಆಗಿದೆ? 2014 to 2024, 28 journalist have been murdered. Murder ಆಗಿದೆ. ಇದ್ರ ಬಗ್ಗೆ ಮಾತಾಡ್ತಾರೆ, ಚರ್ಚೆ ಮಾಡ್ತಾರಾ? ಇದ್ರ ಬಗ್ಗೆ ಚರ್ಚೆ ಮಾಡ್ತಾರೆ ಬಿಜೆಪಿಯವರು? ಮೊನ್ನೆ ಛತ್ತೀಸ್ಗಢ ಒಬ್ಬ ಜರ್ನಲಿಸ್ಟ್ ಮರ್ಡರ್ ಆದ, ಇದ್ರ ಬಗ್ಗೆ ಚರ್ಚೆ ಮಾಡ್ತಾರಾ? ನೋಡ್ರಿ, ಅದು ಇರ್ರೆಲೆವೆಂಟ್ ಇದೆ. ಅವರು ಕೇವಲ ಪ್ರಿಯಾಂಕ್ ಗಾಂಧಿ ಅವರಿಗೆ, ಪ್ರಿಯಾಂಕ್ ಖರ್ಗೆ ಅವರಿಗೆ ಟಾರ್ಗೆಟ್ ಮಾಡ್ಬೇಕೆಂಬ ಉದ್ದೇಶ ಬಿಟ್ರೆ ಬೇರೆ ಏನಿದೆ ಅದರಲ್ಲಿ? ಈಗ ಏನೋ ಒಂದ್ ಬೇಕಲ್ಲ, ಇಶ್ಯೂ ಬೇಕು ಅವ್ರಿಗೆ. ಇಶ್ಯೂ ಸಿಕ್ಕ ತಕ್ಷಣ ಪಾಲಿಟಿಕ್ಸ್ ಗೆ ಕನ್ವರ್ಟ್ ಮಾಡ್ಬೇಕು. ಇಷ್ಟು ರೈಲ್ವೆ ಆಕ್ಸಿಡೆಂಟ್ ಆಗಿದೆ, ಅದ್ರ ಬಗ್ಗೆ ಏನ್ ಮಾತಾಡೋದಿಲ್ಲ ನೀವು? ಕೇಳಲ್ವಾ ರೈಲ್ವೆ ಆಕ್ಸಿಡೆಂಟ್ಗಳಾಗಿದೆ, ಎಷ್ಟಾಗಿದೆ ಗುರುತಾ ಕಳೆದ ಒಂದು ವರ್ಷದಲ್ಲಿ? ಕಳೆದ ಒಂದು ವರ್ಷದಲ್ಲಿ 200 ರೈಲ್ವೆ ಆಕ್ಸಿಡೆಂಟ್ಗಳಾಗಿದ್ದಾವೆ, ಸಾವಿರಾರು ಜನ ಜೀವ ಕಳ್ಕೊಂಡಾರೆ.
ಸರ್, ಆಕ್ಸಿಡೆಂಟ್ಗೂ ಆತ್ಮಹತ್ಯೆಗೂ ಡಿಫ್ರೆನ್ಸ್ ಐತಿ.
ಆಯ್ತು, ಕೇಳ್ತಾ ಇದೀವಿ ಅಂತಂದ್ರೆ ಆ ಡೆತ್ ಆಗ್ತಕ್ಕಂಥದ್ದು ಕ್ಲಿಯರ್ ನೆಗ್ಲಿಜೆನ್ಸ್ ಕೂಡ ಆಗಿದೆ, ಅದನ್ನು ಇಶ್ಯೂ.
ಈಗ
ನೀವ್ ಹೇಳಿರ್ತಕ್ಕಂಥ ವ್ಯಾಲಿಡ್ ಪಾಯಿಂಟ್ ಇದೆ. ಇಲ್ಲಿ ಸೂಸೈಡ್ ಆಗಿರ್ತಕ್ಕಂಥದ್ದು very wrong, we are very sad for it. ಅದ್ರ ಬಗ್ಗೆ ನಾವೇನು ಸಮರ್ಥನೆ ಮಾಡ್ತಕ್ಕಂಥ ವಿಷಯ ಅಲ್ಲ. ಆದ್ರೆ ಇವ್ರದ್ದೇನು ಇನ್ವಾಲ್ವ್ಮೆಂಟ್ ಇದೆ? ಆದ್ರೆ ಇವ್ರದ್ದೇನು ಇನ್ವಾಲ್ವ್ಮೆಂಟ್ ಇದೆ? ಅದ್ರಾಗೆ ಡೆತ್ ನೋಟ್ ನಲ್ಲಿ ಪ್ರಿಯಾಂಕ್ ಖರ್ಗೆ ಅವರ ಹೆಸರು ಇವರಿಂದ ಕಾಣುತ್ತೆ ಇದೆಯಾ? ಅದರಲ್ಲಿ ಇದೆಯಾ? ನೀವು ನೋಡಿದ್ರೆ ಓದಿದಿರ್ತಾನೆ, you know better than me. ಮತ್ತೆ ಅವ್ರನ್ನ ಕೇಳಿ, ಅವ್ರಿಗೇನು ಪೊಲಿಟಿಕಲ್ ಇಶ್ಯೂ ಬೇಕೋ ಮಾಡ್ತಾ ಇದಾರೆ. ಇನ್ this way Priyank Kharge ಅವರ ಪಾತ್ರ ಏನೂ ಇಲ್ಲ, it is more of a political issue ಅಂತ ಈ ಸಂದರ್ಭ ಕೇಳಲಿಕ್ಕೆ ಬಯಸ್ತೇನೆ.
ಅಲ್ಲ, ಪ್ರತಿಯೊಂದನ್ನು ಬಿಜೆಪಿ ಅವರು ಪೊಲಿಟಿಸೈಸ್.
ಹೇಳಿ, ಬೇರೆ ಏನಿದೆ ಹೇಳಿ? ಅಪಾರ್ಟ್ ಫ್ರಮ್ ಪೊಲಿಟಿಸೈಸಿಂಗ್ ಬೇರೆ ಏನ್ ಇಶ್ಯೂ ಇದೆ ಹೇಳಿ?
ನಿಮ್ಮ ಸರ್ಕಾರ ಗ್ಯಾರಂಟಿ ಭಾಗ್ಯಗಳ ಜೊತೆಗೆ ಆತ್ಮಹತ್ಯೆ ಭಾಗ್ಯನೂ ಕೊಟ್ಟಿದೆ ಅಂತ ಹೇಳ್ತಾರೆ.
ಅದು ಹೇಳಿ ಹೇಳ್ತಾರ್ರಿ, ಅವ್ರ ಕಾಲದಲ್ಲಿ ಆಗಿರ್ತಕ್ಕಂಥ. ಈಗ ನಾವು are not trying differentiate ಅವ್ರ ಕಾಲ ನಮ್ ಕಾಲ. ಇದು ಆಗಿರ್ತಕ್ಕಂಥದ್ದು ಸ್ಯಾಡ್ ಇದೆ. ಯಾವುದೇ ಉದ್ಯಮ, ಯಾರೇ ಕಾಂಟ್ರಾಕ್ಟರ್ ಈ ರೀತಿ ಮಾಡಬಾರ್ದು, ಅದು definitely it is very sad. But ಅದಕ್ಕೆ ಪ್ರಿಯಾಂಕ್ ಖರ್ಗೆ ಏನ್ರಿ ಲಿಂಕ್? ಏನ್ ಲಿಂಕ್ ಇದೆ ಹೇಳಿ?
ಸುಪಾರಿ ಕೊಟ್ಟರೆ ಕಿಲ್ಲರ್.
ಅದು ಆರೋಪಗಳು ಇದಾವೆ, ಅದನ್ನೆಲ್ಲ ಅದ್ರಾಗೆ ಡೆತ್ ನೋಟ್ ಆ ರೀತಿ ಇಲ್ಲಲ್ಲ. ಪ್ರಿಯಾಂಕ್ ಖರ್ಗೆ ಅವ್ರ ಹೆಸರು ಇದೆ ಡೆತ್ ನೋಟ್ ನಲ್ಲಿ, is not there. ಆಮೇಲೆ ಜಸ್ಟಿಫಿಕೇಶನ್ ಕೊಟ್ಟಿದ್ದಾರೆ, ಸ್ಪಷ್ಟೀಕರಣ ಕೊಟ್ಟಿದ್ದಾರೆ, ಅವ್ರು ಕೂಡ ಕೊಟ್ಟಿದ್ದಾರೆ. ನೋಡಿ, ಇದನ್ನ ಪೊಲಿಟಿಸೈಸ್ ಮಾಡೋದ್ ಬಿಟ್ರೆ ಬೇರೆ ಏನಿದೆ ಹೇಳಿ?
ಕುಮಾರಸ್ವಾಮಿ ಅವರು ಹೇಳ್ತಾರ, ಗ್ಯಾರಂಟಿಗಳು ನಿಲ್ಸಕ್ ಕಾರಣಗಳನ್ನ ಹುಡುಕ್ತಿದಾರ ಗೌರ್ಮೆಂಟ್ ದವರು ಅಂತ.
ಕುಮಾರಣ್ಣವ್ರು ಬಿಡಿ, ಕುಮಾರಣ್ಣವ್ರು ಏನು ಹೇಳ್ಬೋದು? ಕುಮಾರಣ್ಣವ್ರು ಅವರು ಅಧಿಕಾರದಾಗಿದ್ದಾಗ ಸಾಲ ಮನ್ನಾಗಳು ಮಾಡಿದ್ರು. ಆಮೇಲೆ ಕಾರ್ಪೊರೇಷನ್ ಇದ್ದ ಹೆಣ್ಮಕ್ಳಿಗೆ ಸಾಲ ಮನ್ನಾ ಮಾಡಿದ್ರು. ಅವೆಲ್ಲ ಎಲ್ಲಿಂದ ಬಂತು ಮತ್ತೆ? ನೋಡ್ರಿ, ಇವೆಲ್ಲ ವೆರಿ ಕಾಮನ್. ಪೊಲಿಟಿಸೈಸ್ ಮಾಡಿ, we don't have any problem, but ಒಂದ್ ಲೆವೆಲ್ ಬೇಕು, ಒತ್ತಡ ತರಬೇಕು. ಬಟ್ ಈ ರೀತಿ ಮಾಡ್ತಕ್ಕಂಥ ಉದ್ದೇಶ ಏನಂದ್ರೆ ಪೊಲಿಟಿಕಲ್ ಉದ್ದೇಶ ಬೇರೆ ಬೇರೆನಿದೆ. What is other things they want? ಏನು ರೈಲ್ವೆ ಮಿನಿಸ್ಟರ್ ಇದಾರಲ್ಲ, ಅವ್ರ ಮನೆ ಮುಂದೆ ಬಂದು ಮಾಡಕ್ ಹೇಳಿ ಸ್ಟ್ರೈಕ್. ಕಳೆದ ಒಂದು ವರ್ಷದಲ್ಲಿ 200 ಆಕ್ಸಿಡೆಂಟ್ಗಳಾಗಿದ್ದಾವೆ, ಸಾವಿರಾರು ಜನ ಜೀವ ಕಳ್ಕೊಂಡಾರೆ. ನೀವು ಯಾಕೆ 28 ಜನ ಈ ದೇಶದಲ್ಲಿ ಪತ್ರಕರ್ತರ ಮರ್ಡರ್ ಆಗಿದೆ? 2014 to 2024, 28 journalist have been murdered.
ಮರ್ಡರ್ ಆಗಿದೆ, ಇದ್ರ ಬಗ್ಗೆ ಮಾತಾಡ್ತಾರೆ, ಚರ್ಚೆ ಮಾಡ್ತಾರಾ? ಇದ್ರ ಬಗ್ಗೆ ಚರ್ಚೆ ಮಾಡ್ತಾರೆ ಬಿಜೆಪಿಯವರು? ಮೊನ್ನೆ ಛತ್ತೀಸ್ಗಢ ಒಬ್ಬ ಜರ್ನಲಿಸ್ಟ್ ಮರ್ಡರ್ ಆದ, ಇದ್ರ ಬಗ್ಗೆ ಚರ್ಚೆ ಮಾಡ್ತಾರಾ? ನೋಡ್ರಿ, ಅದು ಇರ್ರೆಲೆವೆಂಟ್ ಇದೆ. ಅವರು ಕೇವಲ ಪ್ರಿಯಾಂಕ್ ಗಾಂಧಿ ಅವರಿಗೆ, ಪ್ರಿಯಾಂಕ ಖರ್ಗೆ ಅವರಿಗೆ ಟಾರ್ಗೆಟ್ ಮಾಡ್ಬೇಕೆಂಬ ಉದ್ದೇಶ ಬಿಟ್ರೆ ಬೇರೆ ಏನಿದೆ ಅದರಲ್ಲಿ? ಈಗ ಏನೋ ಒಂದ್ ಬೇಕಲ್ಲ, ಇಶ್ಯೂ ಬೇಕು ಅವ್ರಿಗೆ. ಇಶ್ಯೂ ಸಿಕ್ಕ ತಕ್ಷಣ ಪಾಲಿಟಿಕ್ಸ್ ಗೆ ಕನ್ವರ್ಟ್ ಮಾಡ್ಬೇಕು. ಇಷ್ಟು ರೈಲ್ವೆ ಆಕ್ಸಿಡೆಂಟ್ ಆಗಿದೆ, ಅದ್ರ ಬಗ್ಗೆ ಏನ್ ಮಾತಾಡೋದಿಲ್ಲ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.